ಇವತ್ತಿನ ಈ ತ್ರೈಮಾಸಿಕ ಸಂಚಿಕೆ ಬಿಡುಗಡೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರು ಮತ್ತು ಈ ನಾಡಿನ ಪ್ರಖ್ಯಾತ ಹಾಡುಗಾರರು, ಸೃಜನಶೀಲ ಬರಹಗಾರರು ಮತ್ತು ನನ್ನ ಸ್ನೇಹಿತರು ಆದಂಥ ಗೊಲ್ಲಳ್ಳಿ ಶಿವಪ್ರಸಾದ್ ಅವರೇ, ಈ ಸಂಚಿಕೆಯನ್ನು ಅತ್ಯಂತ ಅರ್ಥಪೂರ್ಣವಾಗಿ ತಂದಿರತಕ್ಕಂಥ ನನ್ನ ಮಿತ್ರ ಕಲಮರಳ್ಳಿ ಮಲ್ಲಿಕಾರ್ಜುನ್ ಅವರೇ, ನಮ್ರತಾ ಅವರೇ, ಈ ಸಭೆಯಲ್ಲಿ ಎಲ್ಲರೂ ನನ್ನ ಅತ್ಯಂತ ಆಪ್ತ ಸ್ನೇಹಿತರುಗಳೇ ಇದ್ದೀರಿ. ಅಂದ್ರೆ ಒಂದು ರೀತಿ ಅದಕ್ಕೆ ನಾನು ಶಿವಪ್ರಸಾದ್ ಅವ್ರಿಗೆ ಹೇಳ್ತಾ ಇದ್ದೆ, ಇದೊಂಥರ ಗಾಯಕರ ಅಕಾಡೆಮಿ ಆಗ್ಬಿಟ್ಟಿದೆ ಇದು ಅಂತ. ಎಷ್ಟು ಜನ ಗಾಯಕರು ಇರೋದು ಇಲ್ಲಿ, ಮತ್ತು ವಿದ್ವಾಂಸರು ನಮ್ಮ ಜಮೀರುಲ್ಲಾ ಶರೀಫ್ ಅವರಿದ್ದಾರೆ, ಕೆಂಪಮ್ಮನವರಿದ್ದಾರೆ, ಬೇರೆ ಬೇರೆ ಭಾಳ ದೊಡ್ಡ ವಿದ್ವಾಂಸರುಗಳಿದ್ದಾರೆ, ಮಲ್ಲಿಕಾರ್ಜುನ್ ಅವರು ಸೇರಿ, ಇದು ಉಮೇಶ್ ಇದ್ದಾರೆ. ಒಟ್ಟು ಇದೇನಂತಂದರೆ ವಿದ್ವಾಂಸರು ಮತ್ತು ಅತ್ಯುತ್ತಮ ಗಾಯಕರ ಒಂದು ಸಂಗಮ ಇದು. ಇದು ಈ ಥರ ಅಕಾಡೆಮಿ ಖಂಡಿತ ಆಗಿರಲಿಲ್ಲ. ಯಾಕೆಂದರೆ ನಾನು ಅನೇಕ ಸಲ ಗಮನಿಸ್ತಾ ಇದ್ದೆ ಸುಮ್ಮನೆ. ಈಗ ನಾನು ಹಿಂದೆ ಸುಮಾರು 6 ವರ್ಷಗಳ ಕಾಲ ಇಲ್ಲಿ ರಿಜಿಸ್ಟ್ರಾರ್ ಆಗಿ ಕೆಲಸ ಮಾಡಿದೆ. 1985ರಿಂದ 91ರವರೆಗೆ ಎಚ್.ಎಲ್. ನಾಗೇಗೌಡರು ಮತ್ತು ಕರೀಂ ಖಾನ್ರ ಅವಧಿಯಲ್ಲಿ. ಎಚ್.ಎಲ್. ನಾಗೇಗೌಡರು ಈ ಅಕಾಡೆಮಿಯನ್ನು ಸ್ಥಾಪನೆ ಮಾಡಿದವರು, ಸಂಸ್ಥಾಪಕರವರು. ನಿಮಗೆ ಆಶ್ಚರ್ಯ ಆಗ್ಬೋದು, ದೇಶದ ಇನ್ಯಾವ ರಾಜ್ಯದಲ್ಲೂ ಜಾನಪದ ಅಕಾಡೆಮಿ ಅಂತಿಲ್ಲ. ಅದು ಎಚ್.ಎಲ್. ನಾಗೇಗೌಡರು, ಗೋವಿಂದ ಸ್ವಾಮಿಯವರು ಬನ್ನಿ ಬನ್ನಿ, ಎಚ್.ಎಲ್. ನಾಗೇಗೌಡರು ತುಂಬ ಶ್ರಮ ವಹಿಸಿ ಸರ್ಕಾರದ ಮೇಲೆ ಒತ್ತಡ ಹಾಕಿ ಒಂದು ಜಾನಪದ ಅಕಾಡೆಮಿ ಆರಂಭ ಮಾಡಿಸಿದ್ರು. ಈ 41 ವರ್ಷಗಳಲ್ಲಿ ಇದನ್ನು ನೋಡಿ ಆದರೂ ಬೇರೆ ರಾಜ್ಯಗಳಲ್ಲಿ ಅಕಾಡೆಮಿ ಬರಬೇಕಾಗಿತ್ತು, ಅಕಾಡೆಮಿ ಬರಲಿಲ್ಲ ಯಾವುದೂ. ಆ ದೃಷ್ಟಿಯಿಂದ ನಮ್ಮ ಕರ್ನಾಟಕ, ಆ ದೃಷ್ಟಿಯಿಂದ ನಮ್ಮ ಕಲಾವಿದರ ದೃಷ್ಟಿಯಿಂದ ಬಹಳ ಒಳ್ಳೆಯ ಕೆಲಸ ಆ ಕಾಲದಲ್ಲಿ ಆಯಿತು. ಆ ಸಂದರ್ಭದಲ್ಲಿ ನಾನು ಸುಮಾರು 6 ವರ್ಷ ಇದ್ದಾಗ ಜಾನಪದ ಗಂಗೋತ್ರಿ ಅಂತೇಳಿ ನಾವು ಮ್ಯಾಗಝಿನ್ ಆರಂಭ ಮಾಡಿದ್ವಿ. ಅದು ಪ್ರತಿ 3 ತಿಂಗಳಿಗೆ ತಪ್ಪದೇ ಬರೋ ಹಾಗೆ ನಾನು ನೋಡ್ಕೊಂಡಿದ್ದೆ ಅದನ್ನು. ಮತ್ತು ಒಳ್ಳೊಳ್ಳೆ ಲೇಖನಗಳು ಬಂದಿದ್ವು. ಆ ನಂತರ ಯಾವುದೋ ಕಾರಣಕ್ಕಾಗಿ ನಿಲ್ತು, ಮತ್ತೆ ಪಿಚಳ್ಳಿ ಅವರು ಶುರು ಮಾಡಿದ್ರು, ಮತ್ತೆ ನಿಲ್ತು. ಆದರೆ ಈಗ ಈ ಸಂಚಿಕೆ ಬಂದಿದೆ. ನಾನು ಮೊದಲು ಈ ಸಂಚಿಕೆ ಬಗ್ಗೆ ಕೆಲವು ಮಾತುಗಳನ್ನ ಹೇಳಬೇಕು ನಿಮಗೆ. ನೋಡಿ, ಒಂದು ಅಕಾಡೆಮಿ ಅನ್ನುವಂಥ ಹೆಸರೇ ಅದು ಕಲೆ ಮತ್ತು ಅಧ್ಯಯನ ಎರಡನ್ನೂ ಒಳಗೊಂಡಂಥ ಒಂದು ಸಂಸ್ಥೆ ಅಂತೇಳಿ. ಅಕಾಡೆಮಿ ಅಂತಂದರೆ ಅದೇನೇ ಒಂದು ಬೌದ್ಧಿಕವಾದಂಥ ಸಂಸ್ಥೆ ಅಂತೇಳಿ. ಅದಿದ್ದಾಗ ಅಕಾಡೆಮಿ ಅನ್ನುವಂಥದ್ದು ಕಲಾವಿದರನ್ನ ಪ್ರೋತ್ಸಾಹಿಸಬೇಕು, ಕಲಾಮೇಳಗಳನ್ನು ಮಾಡಬೇಕು, ಕಲಾವಿದರನ್ನು ಗೌರವಿಸಬೇಕು. ಅದರ ಜೊತೆ ಜೊತೆಗೇನೆ ಜಾನಪದ ಅಂದರೆ ಏನು, ಜಾನಪದದ ಸತ್ವ ಏನು, ಅದರೊಳಗೆ ಏನೇನಿದೆ, ಏನೇನು ಅಡಕವಾಗಿದೆ ಅನ್ನುವಂಥದ್ದನ್ನ ಜನಕ್ಕೆ ತಿಳಿಸುವ ಕೆಲಸವನ್ನು ಮಾಡಬೇಕು ಈ ರೀತಿಯ ಪ್ರಕಟಣೆಗಳ ಮೂಲಕ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ಈ ಲೋಕ ಜಾನಪದ ಈ ಸಂಚಿಕೆಯನ್ನು ಏನು ಕಲಮರಳ್ಳಿ ಮಲ್ಲಿಕಾರ್ಜುನ್ ಅವರು ತಗೊಂಡ್ಬಂದಿದ್ದಾರೆ, ಬಹಳ ಆಳವಾದಂಥ ಲೇಖನಗಳು ಇದರೊಳಗಡೆ ಇದೆ. ನನಗೆ ಆಶ್ಚರ್ಯ ಆಯಿತು, ಇಷ್ಟು ಆಳವಾದ ಲೇಖನಗಳನ್ನು ನೀವು ಸಂಗ್ರಹಿಸಿದ್ರಲ್ಲ ಎಲ್ಲ ವಿದ್ವಾಂಸರಿಂದ. ಅದರಲ್ಲಿ ನೋಡಿ, ಈ ಜಾನಪದ ಅನ್ನುವಂಥದ್ದು ಅಥವಾ ಬುಡಕಟ್ಟು ಅಂತ ನಾವೇನು ಹೇಳ್ತೀವಿ, ಇದು 4 ಹಂತಗಳಲ್ಲಿ ಬೆಳೆದು ಬಂದಿದೆ. ಮೊದಲನೇದಾಗಿ ಮನುಷ್ಯನ ವಿಕಾಸ ಇದೆಯಲ್ಲ, ಅಂದರೆ ಮನುಷ್ಯ ಒಂದಾನೊಂದು ಕಾಲಕ್ಕೆ ಪ್ರಾಣಿಗಳ ಥರನೇ ಬದುಕ್ತಾ ಇದ್ದ. ಅವನು ಆಹಾರ ಸಂಗ್ರಹಣೆಯನ್ನು ಮಾಡಿ ಬದುಕ್ತಾ ಇದ್ದ. ಅಂದರೆ ಕಾಡಿನಲ್ಲಿ ಏನು ಸಿಗುತ್ತೋ ಅದನ್ನು ತಂದು ತಿನ್ನೋದು. ಅವನು ಗೊತ್ತಿರಲಿಲ್ಲ, ಬೆಳೆಯೋದು ಗೊತ್ತಿರಲಿಲ್ಲ, ಸಂಗ್ರಹ ಮಾಡೋದು ಗೊತ್ತಿರಲಿಲ್ಲ. ಪ್ರಾಣಿಗಳಿಗೆ ಅವತ್ತು ಸಿಕ್ಕದ್ದು ಅವತ್ತು ತಿಂದು ಬದುಕ್ತಾರೆ, ಆ ರೀತಿ. ಅದು ಮೊದಲನೇ ಹಂತ, ಆಹಾರ ಸಂಗ್ರಹಣೆ ಅಂತ. ಅದು ಎರಡನೇ ಹಂತ ಬೇಟೆ, ಬೇಟೆ ಮಾಡೋದನ್ನು ಕಲ್ತ ಆಮೇಲೆ. ಮೂರನೇ ಹಂತ ಪಶುಸಂಗೋಪನೆ, ಅಂದರೆ ಆ ಬೇಟೆ ಆಡ್ತಿದ್ದಂಥ ಪ್ರಾಣಿಗಳನ್ನ ಪಳಗಿಸೋದನ್ನು ಕಲ್ತ್ಕೊಂಡ ಅವನು. ಅದಾದ್ಮೇಲೆ ನಾಲ್ಕನೇ ಹಂತ ಕೃಷಿ. ಈ 4 ಹಂತಗಳಲ್ಲಿ ಈ ಸಂಸ್ಕೃತಿ, ಮನುಷ್ಯನ ಸಂಸ್ಕೃತಿ ಅಥವಾ ಮನುಷ್ಯನ ಬೌದ್ಧಿಕ ಬೆಳವಣಿಗೆ ಯಾವ್ಯಾವ ರೀತಿಯಲ್ಲಿ ಬೆಳೆದು ಬಂತು ಅನ್ನುವಂಥ ಒಂದು ಅದ್ಭುತವಾದ ಲೇಖನವನ್ನು ನಮ್ಮ ನೆಲ್ಲಕುಂಟೆ ವೆಂಕಟೇಶ್ ಅವರು ಬರೆದಿದ್ದಾರೆ. ಇದರೊಳಗೆ ಆಶ್ಚರ್ಯ ಆಗುತ್ತೆ ನಿಮಗೆ, ಎಷ್ಟು ಸಾವಿರ ವರ್ಷಗಳ ಇತಿಹಾಸ ಇದೆ ಮನುಷ್ಯ ಇಷ್ಟು ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ. ಪ್ರಾಣಿಯೋಪಾದಿಯಲ್ಲಿ ಇದ್ದಂಥ ಒಬ್ಬ ಮನುಷ್ಯ ತನ್ನ ಮೆದುಳನ್ನು ಬೆಳೆಸ್ಕೊಳ್ತಾ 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 ಬೇರೆಲ್ಲ ಪ್ರಾಣಿಗಳಿಂತ ಉತ್ತಮನಾಗಿ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದ್ದಾನಲ್ಲ, ಈ ಎಲ್ಲ ಹಂತಗಳನ್ನು ಹೇಳ್ತಕ್ಕಂಥ ಲೇಖನ ಇದರಲ್ಲಿದೆ. ಅದರಲ್ಲೂ ಪಶುಸಂಗೋಪನೆಗೆ ಸಂಬಂಧಪಟ್ಟ ಹಾಗೆ ಯಾವ ಕಾಲದಲ್ಲಿ ಈ ಮನುಷ್ಯ ದನಗಳನ್ನು, ಕುರಿಗಳನ್ನು, ಮೇಕೆಗಳನ್ನು, ಕೋಳಿಗಳನ್ನು, ಅಂದರೆ ತನ್ನ ಉಪಯೋಗಕ್ಕೆ ಬರ್ತಕ್ಕಂಥ ಪ್ರಾಣಿಗಳನ್ನು ಪಳಗಿಸಿ ಅದನ್ನು ಸಾಕೋದಕ್ಕೆ ಶುರು ಮಾಡ್ದ ಅನ್ನುವಂಥ ಒಂದು ದೊಡ್ಡ ಇತಿಹಾಸವೇ ಇದರೊಳಗೆ ನಮ್ಗೆ ಸಿಗ್ತಾ ಹೋಗ್ತದೆ. ಅದ್ರ ಜೊತೆ ಜೊತೆಗೇನೆ ಮನುಷ್ಯ ಹೇಗೆ ವಿಕಾಸ ಆಗ್ತಾ ಬಂದ ಅವನ ಸಂಸ್ಕೃತಿಯ ಒಳಗಡೆ ಅಂತಕ್ಕಂಥ ವಿಚಾರ ಕೂಡ ಆ ಮೊದಲನೇ ಲೇಖನದಲ್ಲಿ ಬರ್ತದೆ. ಎರಡನೇ ಲೇಖನ ಇನ್ನೊಬ್ಬರು ನನ್ನ ಮಿತ್ರರಾದಂಥ ಡಾಕ್ಟರ್ ಪ್ರಭಾಕರ್ ಅಂತ ನಮ್ಮ ಕನ್ನಡ ವಿಶ್ವವಿದ್ಯಾಲಯದವರೇ ಅವರು, ನನ್ನ PhD ವಿದ್ಯಾರ್ಥಿಯಾಗಿದ್ದಂಥವ್ರು, ಈಗ ಪ್ರಾಧ್ಯಾಪಕರವರು. ಅವರು ಬಹಳ ಪ್ರತಿಭಾವಂತ. ಅಮೆರಿಕಕ್ಕೆ ಹೋಗಿದ್ರು ಕಳೆದ ವರ್ಷ, ಒಂದು 3 ತಿಂಗಳು ಅಲ್ಲಿದ್ದರು ಅವರು. ಅಲ್ಲಿದ್ದಾಗ ಅವ್ರು ಏನು ಮಾಡಿದ್ದಾರೆ, ಈಗ ಬೇರೆಯವ್ರ ಥರ ಅಮೆರಿಕಾದ ನಾನು ಹೆಂಗೆ ಹೋದೆ, ಏನು ಮಾಡಿದೆ, ವೈಭವ ಏನಿದೆ ಅದನ್ನು ಬರೆದಿಲ್ಲ ಅವರು. ಅಮೇರಿಕ ಅನ್ನೋ ದೇಶ ನಿಮಗೆ ಗೊತ್ತಿರಬೇಕು, ಕಳೆದ 500 ವರ್ಷಗಳ ಚರಿತ್ರೆ ಮಾತ್ರ ಇದೆ, ಆಧುನಿಕತೆಯ ಚರಿತ್ರೆ. ಅದಕ್ಕಿಂತ ಮೊದಲು ಇಡೀ ಅಮೇರಿಕ ಬುಡಕಟ್ಟು ಜನಗಳಿಂದ ತುಂಬಿಕೊಂಡಿತ್ತು.
ಸುಮಾರು 36 ಬಗೆಯ ಸಮುದಾಯಗಳು, ಪ್ರಾಚೀನ ಸಮುದಾಯಗಳು ಅಲ್ಲಿದ್ವು. ಆ ಸಮುದಾಯಗಳನ್ನು ಯುರೋಪ್ನಿಂದ ಹೋದಂಥ ಅನೇಕರು ಈ ವ್ಯಾಪಾರಿಗಳು ಒಂದು ಕಡೆಯಿಂದ ಕೊಂದ್ಬಿಟ್ರು ಅವರು. ಅಂದರೆ ಆ ನೆಲದಲ್ಲಿ ಹುಟ್ಟಿ ಬೆಳೆದಂಥವ್ರನ್ನ, ಅವ್ರದೇ ಭಾಷೆ ಅವ್ರದೇ ಸಂಸ್ಕೃತಿಯನ್ನು ಇಟ್ಕೊಂಡಿದ್ದಂಥ ಬುಡಕಟ್ಟು ಜನರನ್ನ ನಿರ್ನಾಮ ಮಾಡಿ, ಆ ನಿರ್ನಾಮ ಆ ಸಮಾಧಿಯ ಮೇಲೆ ಇವತ್ತು ಅಮೆರಿಕ ಬೆಳೀತಾ ಇರೋದು. ಇವತ್ತು ಅಮೆರಿಕ ಅಂತ ಏನಿದೆ, ಇಡೀ ಪ್ರಪಂಚವನ್ನು ನಡುಗಿಸೋ ರೀತಿಯಲ್ಲಿ ಶ್ರೀಮಂತ ರಾಷ್ಟ್ರ ಆಗಿ ಏನಿದೆ, ಅದು ಅಲ್ಲಿರ್ತಕ್ಕಂಥ ಮೂಲ ನಿವಾಸಿಗಳ ಸಮಾಧಿಗಳ ಮೇಲೆ ಕಟ್ಟಿರ್ತಕ್ಕಂಥ ಅಮೆರಿಕ ಅದು. ಅದನ್ನು ಈ ಪ್ರಭಾಕರ್ ಅವರು ತುಂಬ ಚೆನ್ನಾಗಿ ಲೇಖನಗಳನ್ನಾಗಿ ಬರೆದಿದ್ದಾರೆ. ಅಂಥ ಒಂದು ಲೇಖನ ಇದರೊಳಗೆ ಸೇರಿದೆ, ಎಲ್ಲರೂ ನೀವು ಓದಲೇಬೇಕಾದಂಥ ಒಂದು ಲೇಖನ ಅದು. ಅದರ ನಂತರ ನಮ್ಮ ಇನ್ನೊಬ್ಬರು ನಮ್ಮ ಸ್ನೇಹಿತರು ಡಾಕ್ಟರ್ ವಡ್ಗರೆ ನಾಗರಾಜಯ್ಯ ಅಂತೇಳಿ, ಅವರು ಈ ಕಾವೇಟಿ ರಂಗನಿಗೂ ಬೆಳದಿಂಗಳಪ್ಪನ ಪೂಜೆ ಅಂತ ಇನ್ನೊಂದು ಬರ್ತದೆ. ಅಂದರೆ ಒಂದು ನಿಸರ್ಗವನ್ನು ಪೂಜೆ ಮಾಡುವಂಥದ್ದು, ಇನ್ನೊಂದು ದೈವವನ್ನು ಪೂಜೆ ಮಾಡುವಂಥದ್ದು. ಈ ಕಾವೇಟಿ ರಂಗ ಅಂತಕ್ಕಂಥ ದೈವ ಮೊದಲು ಹೇಗೆ ಶೈವ ದೈವ ಆಗಿತ್ತು, ಆನಂತರ ಈಗ ವೈಷ್ಣವ ದೈವ ಆಯಿತು. ಮತ್ತು ಈ ದೈವಗಳ ದೈವಾಂತರ ಹೇಗೆ ಹೇಗೆ ಆಗ್ತಾ ಇದೆ, ಈ ಪರಿವರ್ತನೆಗಳು ಹೇಗಾಯಿತು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಒಂದು ಸುದೀರ್ಘವಾದ ಲೇಖನವನ್ನು ಅವರು ಬರೆದಿದ್ದಾರೆ. ಸೊ ಹೀಗೆ ಈ ಇಡೀ ಸಂಚಿಕೆಯಲ್ಲಿ ನೀವು ಕುಳಿತುಕೊಂಡು ಓದಿ ಅರ್ಥ ಮಾಡ್ಕೋಬಹುದಾದಂಥ ಆಳವಾದ ಆಲೋಚನೆಗಳಿರ್ತಕ್ಕಂಥ ಮತ್ತು ನಮ್ಮ ಮನುಷ್ಯ ಸಮಾಜವನ್ನು ಕುರಿತು ನಾವು ಮತ್ತೆ ಮತ್ತೆ ಯೋಚನೆ ಮಾಡಬೇಕಾದಂಥ ಲೇಖನಗಳಿವೆ. ಇಂಥ ಅದ್ಭುತವಾದಂಥ ಅರ್ಥಪೂರ್ಣವಾದಂಥ ಲೇಖನಗಳನ್ನ ಸಂಕಲಿಸಿ ಕೊಟ್ಟಂಥ ನಮ್ಮ ಮಲ್ಲಿಕಾರ್ಜುನ್ಗೆ ನಾವು ಕೃತಜ್ಞತೆಯೂ ಹೇಳಬೇಕು, ಅಭಿನಂದನೆಯೂ ಹೇಳಬೇಕು. ಮತ್ತು ಮುಖ್ಯವಾಗಿ ನಿಂತೋಗಿದ್ದಂಥ ಈ ಸಂಚಿಕೆಯನ್ನು, ಅಂದರೆ ಈ ಅಧ್ಯಯನ ಕೂಡ ಬೇಕು ಈ ಅಕಾಡೆಮಿಗೆ ಅನ್ನೋದನ್ನು ಮನಗಂಡು ಸ್ವತಃ ಅವರ ಹಾಡುಗಾರರು ಮತ್ತು ಬರೆಯುವಂಥವ್ರು, ಹಾಡುಗಳನ್ನು ಬರೆಯುವಂಥವ್ರು, ಇಲ್ಲ ಇದು ಬೇಕು, ಈ ಸಂಚಿಕೆ ನಿಂತೋಗಿದೆ, ಬರಬೇಕು ಅನ್ನುವಂಥ ಮನಸ್ಸು ಮಾಡಿ ಇಷ್ಟು ಸುಂದರವಾಗಿ ಆ ಸಂಚಿಕೆ ಬರೋದಕ್ಕೆ ಒಂದು ಪ್ರೋತ್ಸಾಹ ಕೊಟ್ಟಿದ್ದಾರಲ್ಲ ಅಧ್ಯಕ್ಷರು, ಅದಕ್ಕಾಗಿ ನಾನು ಅಧ್ಯಕ್ಷರನ್ನ ಅಂದರೆ ಎಲ್ಲ ಜಾನಪದ ವಿದ್ವಾಂಸರ ಪರವಾಗಿ ಅಭಿನಂದಿಸ್ತೀನಿ ಸರ್ ನಿಮ್ಗೆ. ಯಾಕೆಂದರೆ ನಿಂತೋಗಿದ್ದ ಪತ್ರಿಕೆ ಒಂದು ಬರ್ತಿದೆ. ಇದರಲ್ಲಿ ಎರಡಿದು, ಒಂದು ಯಾರು ಓದಬೇಕೋ ಅವರಿಗೆ ಲೇಖನಗಳು ಸಿಗ್ತವೆ, ಮತ್ತೊಂದು ಯಾರು ಬರೀತಾ ಇದ್ದಾರೋ ಅವರಿಗೆ ಪ್ರೋತ್ಸಾಹ ಸಿಗುತ್ತೆ ನೋಡಿ. ಎರಡೂ ರೀತಿಯ ಇದು. ಸೊ ಅಂಥ ಒಂದು ಕೆಲಸವನ್ನು ಅಕಾಡೆಮಿ ಯಾಕೆ ನಿಲ್ಲಿಸ್ತೋ ಗೊತ್ತಿಲ್ಲ, ಆದರೆ ಇವತ್ತು ಅದು ಆರಂಭ ಆಗಿರೋದು ತುಂಬ ಶುಭ ಸೂಚನೆ ಅಂತ ನಾನು ಅಂದ್ಕೊಳ್ತೀನಿ. ಮತ್ತೊಂದು ಮಾತನ್ನು ನಾನು ಹೇಳಬೇಕು ಅಂತಂದರೆ, ನಮ್ಮ ಗೊಲ್ಲಳ್ಳಿ ಶಿವಪ್ರಸಾದ್ ಅವರು ಅಧ್ಯಕ್ಷರಾಗಿದ್ದಾರೆ. ಯಾವ ಹಮ್ಮು ಬಿಮ್ಮು ಇಲ್ಲದೆ ಇರ್ತಕ್ಕಂಥ ಸರಳ ಸಜ್ಜನನಾದಂಥ, ಮತ್ತು ಇದರಲ್ಲಿ ಏನಿದೆ ಸರ್, ವಿರೋಧನ ಕೊಟ್ಟಿದ್ದನ್ನು ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಸಾಮಾನ್ಯವಾದ ಮನುಷ್ಯರ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ. ಮತ್ತು ಅನೇಕ ಸಲ ನಾನು ಅವರು ಸೇರಿದ್ದೀವಿ, ಮಾತನಾಡಿದ್ದೀವಿ. ಅವ್ರಿಗೆ ಅನೇಕ ಕನಸುಗಳಿವೆ. ಈ ವಿಷಯ ಈ ಈ ಈ ಜಾನಪದ ಅಕಾಡೆಮಿಯನ್ನು ಹೇಗೆ ಬೆಳೆಸ್ಬೇಕು ನಾನು ಈ 3 ವರ್ಷದಲ್ಲಿ, ಮತ್ತು ಈ ಜನರಿಗೆ ತಲುಪಿಸುವ ಬಗೆ ಹೇಗೆ, ಕಲಾವಿದರ ಹತ್ರ ಈ ಅಕಾಡೆಮಿಯನ್ನು ತೆಗೆದುಕೊಂಡು ಹೋಗೋದು ಹೇಗೆ, ಮತ್ತು ಯುವ ಜನರಿಗೆ ಹಾಡುಗಳನ್ನು ಕಲಿಸೋದು ಹೇಗೆ. ಅಂದರೆ ಕಾಲೇಜಿನ ಕಡೆಗೆ ನಡಿಗೆ ಹೋಗಿ ಈ ಹಾಡುಗಳನ್ನು ಅವರಿಗೆ ಕಲಿಸುವ ಮೂಲಕ ಇದನ್ನು ಉಳಿಸೋದು ಹೇಗೆ, ಸಂರಕ್ಷಣೆ ಮಾಡೋದು ಹೇಗೆ, ಈ ಎಲ್ಲ ಕಾಳಜಿ ಅವರಿಗಿದೆ. ಸೊ ಅದಕ್ಕಾಗಿ ಇಷ್ಟು ತಿಳುವಳಿಕೆ ಇದ್ಬಿಟ್ರೆ ಸಾಕು ನಮ್ಮ ಜಾನಪದ ಅಕಾಡೆಮಿಯನ್ನು ನಡೆಸೋದಕ್ಕೆ, ಮತ್ತು ಈ ರೀತಿಯ ಒಂದು ಮನಸ್ಸು ಮತ್ತು ಹೃದಯ ಇದ್ದರೆ ಸಾಕು. ಇದೆಲ್ಲವೂ ನಮ್ಮ ಶಿವಪ್ರಸಾದ್ ಅವರಿಗಿದೆ. ಅದರಿಂದಾಗಿ ಇನ್ನು ಮುಂದಿನ ದಿನಗಳಲ್ಲಿ ಅತ್ಯಂತ ಒಳ್ಳೆಯ ಕೆಲಸಗಳು, ಅರ್ಥಪೂರ್ಣವಾದಂಥ ಕೆಲಸಗಳು ಈ ಅಕಾಡೆಮಿಯಲ್ಲಿ ಆಗ್ತವೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗೆಯೇ ಅದಕ್ಕೆ ನಮ್ಮ ನಮ್ರತ ಅನೇಕ ವರ್ಷಗಳಿಂದ ನಾನು ನೋಡ್ತಾ ಇದ್ದೀನಿ, ಬಹಳ ಒಳ್ಳೆಯ ಹೆಣ್ಮಗಳು. ಅವರು ಕೂಡ ಈ ಕೆಲಸವನ್ನು ಚೆನ್ನಾಗಿ ಮಾಡ್ತಿದ್ದಾರೆ ಇವ್ರ ಜೊತೆಗೆ ಸೇರಿ. ಇನ್ನು ಒಂದು 2-3 ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ಬಿಡ್ತೀನಿ. ನೋಡಿ, 10ನೇ ಶತಮಾನದಲ್ಲಿ ಈಗ ಧರಣಿದೇವಿಯವರು ಕೂಡ ಅದನ್ನು ಉಲ್ಲೇಖ ಮಾಡಿದ್ರು. ಕವಿರಾಜ ಮಾರ್ಗದಲ್ಲಿ ಕುರಿತು ಓದದೆಯಂ ಕಾವ್ಯ ಪ್ರಯೋಗ ಪರಿಣತ ಮತಿಗಳು. ಅಂದರೆ ನಮ್ಮ ಜನರಿಗೆ ಓದೋಕೆ ಬರೆಯೋಕ್ಕೆ ಬರ್ತಾ ಇರಲಿಲ್ಲ, ಆದರೆ ಕಾವ್ಯವನ್ನು ಕಟ್ಟೋದ್ರಲ್ಲಿ ನಿಷ್ಣಾತರಾಗಿದ್ದರು, ಕಾವ್ಯವನ್ನು ಅದ್ಭುತವಾಗಿ ಕಟ್ತಾ ಇದ್ರು ಅವರು. ಸೊ ಹಾಗೆ ಕಾವ್ಯವನ್ನು ಕಟ್ಟಿದಂಥವು ಹೇಗಿದೆ ಅನ್ನೋದನ್ನು ಕೂಡ ವರ್ಣನೆ ಅದರೊಳಗೆ ಬರ್ತದೆ. ಆದರೆ ಅದೇ ಕವಿರಾಜ ಮಾರ್ಗದ ಕಾಲಕ್ಕೆ ಕೆಲವು ವಿದ್ವಾಂಸರುಗಳು, ಅಂದರೆ ಈ ವಿಮರ್ಶೆಯನ್ನು ಬರೀತಿದ್ದಂಥವ್ರು, ಕಾವ್ಯ ಮೀಮಾಂಸೆಯನ್ನು ಬರೀತಿದ್ದಂಥ ಕೆಲವು ಮೇಲ್ವರ್ಗದ ವಿದ್ವಾಂಸರುಗಳು ಎಷ್ಟು ತಾತ್ಸಾರದಿಂದ ಬರೆದಿದ್ದಾರೆ ಈ ಜನಪದ ಕಲಾವಿದರ ಬಗ್ಗೆ ಅಂದರೆ, ಯಾವ ಕವಿರಾಜ ಮಾರ್ಗಕಾರ ಹೊಗಳಿ ಬರೆದ ಅದೇ ಸಂದರ್ಭದಲ್ಲಿ ಇನ್ನು ಕೆಲವು ವಿದ್ವಾಂಸರುಗಳು ಏನು ಬರೀತಾರೆ ಅಂತಂದರೆ, ಈ ತಂಬೂರಿಯನ್ನು ಹಾಡ್ಕೊಂಡು ಬರ್ತಾರಲ್ಲ ಅವರನ್ನ, ಗಗ್ಗರವನ್ನು ನುಡಿಸ್ಕೊಂಡು ಬರ್ತಾರಲ್ಲ ಅವರನ್ನ, ತಮಟೆಯನ್ನು ನುಡಿಸ್ಕೊಂಡು ಬರ್ತಾರೆ ಅಥವಾ ಯಾವುದೋ ಚರ್ಮವಾದ್ಯವನ್ನು ನುಡಿಸ್ಕೊಂಡು ಬರ್ತಾರಲ್ಲ ಅವರು ಹಾಡ್ತಕ್ಕಂಥ ಗೋಷ್ಠಿಗಳಿಗೆ ಹೋಗೋರು ನಮ್ಮ ಗೋಷ್ಠಿಗೆ ಬರ್ತಕ್ಕದ್ದಲ್ಲ ಅನ್ನುವ ಒಂದು ಶಾಸನವನ್ನು ವಿಧಿಸ್ತಾರೆ 10ನೇ ಶತಮಾನದಲ್ಲಿ. ಆ ಕಾಲಕ್ಕೆ ಹಾಗೆ ಮಾಡಿ ಅನೇಕರು ಅದಕ್ಕೆ ಹೋಗಿ ಕೇಳಬಾರ್ದು ಅನ್ನೋಂಗೆ ಮಾಡ್ತಾರೆ. ಅಂದರೆ ಅದೆಲ್ಲ ಒಂದು ಮೇಲ್ವರ್ಗದ ಜನ ಇದು. ಹಂಗಾಗೇನೆ ಇವರಿಗೆ ಚರಿತ್ರೆಯನ್ನು ಯಾರೂ ಬರೀಲಿಲ್ಲ. ಯಾಕೆಂದ್ರೆ ಈ ಜನಪದ ಕಲಾವಿದರ ಬಗ್ಗೆ ಇವತ್ತು ಚರಿತ್ರೆ ಇಲ್ಲ, ಚರಿತ್ರೆಯನ್ನು ಯಾರೂ ಬರೀಲಿಲ್ಲ. ಆದರೆ ನಮ್ಮ ಜನಪದ ಕಲಾವಿದರು ತಮ್ಮ ಈ ಹಾಡುಗಳ ಮೂಲಕ, ತಮ್ಮ ಕತೆಗಳ ಮೂಲಕ, ತಮ್ಮ ಮಹಾಕಾವ್ಯಗಳ ಮೂಲಕ ತಮ್ಮ ಚರಿತ್ರೆಯನ್ನು ತಾವೇ ಬರ್ಕೊಂಡ್ರು. ಈ ಒಂದು ಜುಂಜಪ್ಪನ ಕಾವ್ಯವನ್ನು ನೋಡಿದ್ರೆ, ಮಲ್ಲಿಕಾರ್ಜುನ ಎಲ್ಲ ಅದರ ಬಗ್ಗೆ ಬಹಳ ಅಧ್ಯಯನವನ್ನು ಮಾಡಿದ್ದಾರೆ. ಒಂದು ಇಡೀ ಜುಂಜಪ್ಪನ ಕಾವ್ಯ ಅನ್ನುವಂಥದ್ದು ಕಾಡುಗೊಲ್ಲ ಜನಾಂಗದ ಒಂದು ಚರಿತ್ರೆ ಅದು. ಅಂದರೆ ಹೇಗೆ ಪಶುಸಂಗೋಪನೆಯನ್ನು ಮಾಡ್ತಕ್ಕಂಥ ಈ ಕಾಡುಗೊಲ್ಲರು ಹುಲ್ಲುಗಾವಲುಗಳನ್ನ ಹುಡುಕ್ತಾ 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 ಹೋಗ್ತಾ ಇದ್ರು, ನೀರಿರೋ ಕಡೆಗೆ ತಮ್ಮ ರಾಸಗಳನ್ನ ಹೊಡ್ಕೊಂಡು ಹೇಗೆ ಹೇಗೆ ಹೋಗ್ತಾ ಇದ್ರು, ಅಲ್ಲಿ ಏನೇನು ಕಷ್ಟವನ್ನು ಅನುಭವಿಸಿದ್ರು, ಆ ರೀತಿಯ ತಲೆಮಾರುಗಳ ಕತೆ, ತಲೆಮಾರುಗಳ ಚರಿತ್ರೆ ಆ ಕಾವ್ಯದಲ್ಲಿ ನಮಗೆ ಬರ್ತದೆ. ಸೊ ಹಂಗಾಗಿ ನಮ್ಮ ಈಗ ಬರೆದಿರೋ ಚರಿತ್ರೆ ಏನಿದೆ ನಾವು ನೋಡ್ತಾ ಇದೀವಲ್ಲ, ಅದು ಅರ್ಧ ಸತ್ಯದ ಚರಿತ್ರೆ. ಅದು ನಿಮಗೆ ಪೂರ್ಣ ಸತ್ಯ ಸಿಗೋದಿಲ್ಲ ಅದರೊಳಗೆ. ಚರಿತ್ರೆ ಪರಿಪೂರ್ಣ ಆಗೋದು ಯಾವಾಗಪ್ಪ ಅಂದರೆ, ಈ ನಮ್ಮ ಜನಪದರ ಎಲ್ಲ ಸಮುದಾಯಗಳ ಶ್ರಮಜೀವಿಗಳ ಈ ಬದುಕೇನಿದೆ ಆ ಬದುಕನ್ನು ಕಟ್ಟಿಕೊಟ್ಟಾಗ ಮಾತ್ರ, ಅವರ ಕಷ್ಟ ಸುಖಗಳನ್ನು ಹೇಳಿದಾಗ ಮಾತ್ರ ಚರಿತ್ರೆ ಪೂರ್ಣ ಆಗ್ತದೆ. ಅದನ್ನ ಇವತ್ತು ಬರೆದಿರುವ ಚರಿತ್ರೆ ಅರ್ಧ ಅರ್ಧ ಸತ್ಯದ ಚರಿತ್ರೆ. ಆ ಚರಿತ್ರೆಯನ್ನು ಪೂರ್ಣ ಮಾಡೋದು ಹೇಗಪ್ಪ ಅಂದರೆ ಇಂಥ ಲೇಖನಗಳನ್ನು ಬರೆಯುವ ಮೂಲಕ ಮತ್ತು ಇಂಥ ಲೇಖನಗಳನ್ನು ಮೂಲಕ ಜನರಿಗೆ ತಲುಪಿಸುವ ಮೂಲಕ ಮತ್ತು ಇಡೀ ಜಗತ್ತಿಗೆ ಜಾನಪದ ಅನ್ನುವಂಥದ್ದು ಎಷ್ಟು ಮುಖ್ಯ ಅನ್ನೋದನ್ನು ಜನತೆಗೆ ಸಾರಿ ಹೇಳುವ ಮೂಲಕ ನಾವು ಆ ಚರಿತ್ರೆಯನ್ನು ಮತ್ತೆ ಕಟ್ಟುವ ಕೆಲಸವನ್ನು ಮಾಡಬೇಕು. ಆ ರೀತಿಯಲ್ಲಿ ಚರಿತ್ರೆಯನ್ನು ಮತ್ತೆ ಕಟ್ಟುವ ಕೆಲಸವನ್ನು ಆರಂಭ ಮಾಡಿರ್ತಕ್ಕಂಥ ಜಾನಪದ ಅಕಾಡೆಮಿಯ ಎಲ್ಲರಿಗೆ ಮತ್ತು ಅದಕ್ಕೆ ಸಹಕಾರಿಯಾಗಿರ್ತಕ್ಕಂಥ ತಮ್ಮೆಲ್ಲ ಸದಸ್ಯರಿಗೆ ನಾನು ವಂದನೆಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲ ಚಿರಪರಿಚಿತ ಹಾಡುಗಾರರು ಮತ್ತು ವಿದ್ವಾಂಸರಿದ್ದೀರಿ, ನೀವೆಲ್ಲರೂ ನಮ್ಮ ಅಧ್ಯಕ್ಷರಿಗೆ ಸಹಕಾರ ಕೊಡಿ, ಒಳ್ಳೆ ಕೆಲಸವನ್ನು ಮಾಡಿ ಮತ್ತು ಸಾಧ್ಯ ಆದರೆ ಎಲ್ಲರೂ ತಾವು ನಮ್ಮ ಜಾನಪದ ಲೋಕಕ್ಕೆ ಬನ್ನಿ ಒಮ್ಮೆ. ಸಾಧ್ಯ ಆದರೆ ಸರ್ ಒಂದು ಕಮ್ಮಟವನ್ನು ನಮ್ಮಲ್ಲಿ ಮಾಡಿ, ಒಂದು ವರ್ಕ್ಶಾಪ್ ನಮ್ಮಲ್ಲಿ ಮಾಡಿ. ತುಂಬ ಅದ್ಭುತವಾದ ಜಾಗ ಇದೆ, 15 ಎಕರೆ ಸಾಂಸ್ಕೃತಿಕ ಗ್ರಾಮ ಅದು. ಅಲ್ಲಿ ಒಂದು ಕಮ್ಮಟವನ್ನು ಮಾಡಿ ಆ ಸಮಯಕ್ಕೆ ಎಲ್ಲ ಸದಸ್ಯರು ದಯಮಾಡಿ ಬರಬೇಕು ಅಂತ ಈ ಮೂಲಕ ನಾನು ಆಹ್ವಾನವನ್ನು ಕೊಡ್ತಾ ಇದ್ದೀನಿ. ದಯಮಾಡಿ ಬನ್ನಿ ಅಂತ ಹೇಳ್ತಾ.